ಪ್ರತಿಷ್ಠಿತ ಕೊಂಕಣ ಬ್ರಾಡ್ಗೇಜ್ ರೈಲ್ವೆಯ ಮಂಗಳೂರು ಉಡುಪಿ ನಡುವಣ 69 ಕಿಲೋಮೀಟರ್ ಮಾರ್ಗ ಈಗ ಸಂಚಾರಕ್ಕೆ ಸಿದ್ಧ. ಮುಖ್ಯಮಂತ್ರಿ ಶ್ರೀ ವೀರಪ್ಪ ಮೊಯ್ಲಿಯವರಿಂದ ಯೋಜನೆಗೆ ಅಗತ್ಯವಾದ ಎಲ್ಲ ನೆರವಿನ ಭರವಸೆ. ರೈಲ್ವೆ ಸಚಿವ ಶ್ರೀ ಸಿಕೆ ಜಾಫರ್ ಶರೀಫ್ ಅವರಿಂದ ಕೊಂಕಣ ರೈಲ್ವೆಯ ರೂಪುರೇಷೆಗಳ ವಿವರಣೆ. ಪ್ರಧಾನಿ ಶ್ರೀ PV Narasimha Rao ಅವರು ಮಾತನಾಡುತ್ತಾ, ಬಜೆಟ್ ಸಹಾಯವಿಲ್ಲದೆ ಕೊಂಕಣ ರೈಲ್ವೆ ಸ್ವಾವಲಂಬನೆಯ ಅನನ್ಯ ಯೋಜನೆ ಎಂದರು. 90 ಕೋಟಿ ರು ವೆಚ್ಚದ ಈ ಸಂಚಾರ ಯೋಜನೆಗೆ ಪ್ರಧಾನಮಂತ್ರಿಗಳಿಂದ ಹಸಿರು ನಿಶಾನೆ. ಶಂಕರಾಚಾರ್ಯರಿಂದ ಸ್ಥಾಪಿತವಾದ ಶೃಂಗೇರಿ ಪೀಠಕ್ಕೂ ಪ್ರಧಾನಿಗಳ ಭೇಟಿ. ಕೇಂದ್ರ ಹಾಗೂ ರಾಜ್ಯ ಪ್ರವಾಸೋದ್ಯಮ ಇಲಾಖೆಗಳಿಂದ ಶೃಂಗೇರಿಯಲ್ಲಿ ಯಾತ್ರಿ ನಿವಾಸ ನಿರ್ಮಾಣ. ಪ್ರಧಾನಿಗಳಿಂದ ಶೃಂಗೇರಿ ಮಠದ ಶ್ರೀ ಭಾರತೀ ತೀರ್ಥ ಸ್ವಾಮಿಗಳ ಸಮಕ್ಷಮದಲ್ಲಿ ಯಾತ್ರಿ ನಿವಾಸಕ್ಕೆ ಶಂಕುಸ್ಥಾಪನೆ. ಕಡಲ ತೀರದ ಕುಂದಾಪುರದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ 6ನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಮೋಗೇರಿ ಗೋಪಾಲಕೃಷ್ಣ ಅಡಿಗರ ಮಂಟಪದಲ್ಲಿ ಸರಸ್ವತಿಯ ತೇರು ಎಳೆದು ಸಾಂಪ್ರದಾಯಿಕವಾಗಿ ಸಮ್ಮೇಳನ ಉದ್ಘಾಟಿಸಿದರು ಮುಖ್ಯಮಂತ್ರಿ ಶ್ರೀ ಎಂ ವೀರಪ್ಪ ಮೊಯ್ಲಿಯವರು. ಸಾಹಿತ್ಯ ಕ್ಷೇತ್ರದ ವೈಶಿಷ್ಟ್ಯ ಪರಂಪರೆ ಎತ್ತರಿಸಲು ಸಾಹಿತಿಗಳು ಬದ್ಧರಾಗಬೇಕೆಂದು ಮುಖ್ಯಮಂತ್ರಿಗಳ ಕರೆ. ಸಮ್ಮೇಳನಾಧ್ಯಕ್ಷ ಅಮ್ಮೆಂಬಳ ಶಂಕರನಾರಾಯಣ ನಾವಡರು ಮಾತನಾಡುತ್ತಾ, ಕವಿಯ ಕರ್ಮವೇ ಕಾವ್ಯ, ಇದು ಯಾವಾಗಲೂ ಪ್ರಗತಿಶೀಲವಾಗಿರಬೇಕೆಂದು ಅಭಿಪ್ರಾಯಪಟ್ಟರು. ಸಮ್ಮೇಳನ ಅಂಗವಾಗಿ ಪುಸ್ತಕ ಪ್ರದರ್ಶನ ಹಾಗೂ ಮಾರಾಟ ಏರ್ಪಾಡಾಗಿತ್ತು.
ಬೆಂಗಳೂರು ವಿಶ್ವವಿದ್ಯಾನಿಲಯದ 28ನೇ ಘಟಿಕೋತ್ಸವ. ವಿವಿಧ ವಿಷಯಗಳ ಪರೀಕ್ಷೆಗಳಲ್ಲಿ ಗರಿಷ್ಠ ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಕುಲಾಧಿಪತಿಗಳು ಹಾಗೂ ರಾಜ್ಯಪಾಲ ಶ್ರೀ ಖುರ್ಷಿದ್ ಆಲಂ ಖಾನ್ರಿಂದ ಪದಕ ಮತ್ತು ಬಹುಮಾನಗಳ ವಿತರಣೆ. ಘಟಿಕೋತ್ಸವ ಭಾಷಣ ಮಾಡಿದ ವಿಶ್ವವಿದ್ಯಾನಿಲಯ ಅನುದಾನ ಆಯೋಗದ ಉಪಾಧ್ಯಕ್ಷ ಪ್ರೊಫೆಸರ್ ಎಸ್.ಕೆ. ಖನ್ನಾ ಅವರು ಉನ್ನತ ಹಾಗೂ ತಾಂತ್ರಿಕ ಶಿಕ್ಷಣವನ್ನು ದೇಶದ ಮಾನವ ಶಕ್ತಿಯೊಡನೆ ಸಮೀಕರಿಸಬೇಕಾದುದು ತುರ್ತು ಅಗತ್ಯವೆಂದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಈಗ ವಜ್ರ ಮಹೋತ್ಸವ ವರ್ಷ. ವಜ್ರ ಮಹೋತ್ಸವವನ್ನು ಮುಖ್ಯಮಂತ್ರಿ ಶ್ರೀ ಎಂ ವೀರಪ್ಪ ಮೊಯ್ಲಿಯವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಗ್ರಾಮೀಣ ಸುದ್ದಿಗೆ ಹೆಚ್ಚಿನ ಆದ್ಯತೆ ನೀಡಲು ಪತ್ರಿಕೆಗಳಿಗೆ ಕರೆ ನೀಡಿದರು. ಭಾರತೀಯ ಪತ್ರಕರ್ತರ ಒಕ್ಕೂಟದ ಅಧ್ಯಕ್ಷ ಶ್ರೀ ಕೆ ವಿಕ್ರಮ್ ರಾವ್ ಅವರು ಅಧ್ಯಕ್ಷತೆ ವಹಿಸಿದ್ದರು. ಗಿರಿಕಂದರ ನದಿ ಕೊಳ್ಳಗಳ ಸೊಬಗಿನ ಮಡಿಕೇರಿಯ ಪೆರಾಜೆ ಮಂಡಲ್ನ ಕೊಡಂಕೇರಿ ಅಮೇಪುರ ರಸ್ತೆಯಲ್ಲಿ ಪಯ್ಯಪ್ಪನ ನದಿಗೆ ಅಡ್ಡಲಾಗಿ ಜವಾಹರ್ ರೋಜ್ಗಾರ್ ಯೋಜನೆಯಡಿ 4 ಲಕ್ಷ ರು ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ತೂಗು ಸೇತುವೆಯನ್ನು ಸಾರ್ವಜನಿಕರ ಉಪಯೋಗಕ್ಕಾಗಿ ಮುಖ್ಯಮಂತ್ರಿಗಳು ಸಮರ್ಪಿಸಿದರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶ್ರೀ ವೀರಪ್ಪ ಮೊಯ್ಲಿಯವರು ಸಾರ್ವಜನಿಕರ ಕುಂದುಕೊರತೆಗಳ ಅಹವಾಲುಗಳನ್ನು ಸ್ವೀಕರಿಸಿ ಈ ಬಗ್ಗೆ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ನಗರದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಸಮಾಜ ಕಲ್ಯಾಣ ಸಚಿವ ಶ್ರೀ ಧರಮ್ ಸಿಂಗ್ ಹಾಗೂ ಆಹಾರ ಖಾತೆ ಸಚಿವೆ ಶ್ರೀಮತಿ ಮನೋರಮಾ ಮಧ್ವರಾಜರಿಂದ ಜ್ಯೋತಿ ಬೆಳಗಿಸಿ ಉದ್ಘಾಟನೆ. ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆಯಲು ಸರ್ಕಾರದಿಂದ ಕಟ್ಟುನಿಟ್ಟಿನ ಕ್ರಮ ಜಾರಿ ಎಂದರು ಸಚಿವ ಶ್ರೀ ಧರಮ್ ಸಿಂಗ್ ಅವರು. ಆಹಾರ ಸಚಿವೆ ಶ್ರೀಮತಿ ಮನೋರಮಾ ಮಧ್ವರಾಜರಿಂದ ಗ್ರಾಮೀಣ ಭಾಗದ ಮಹಿಳೆಯರು ಸಹ ಸರ್ಕಾರದ ಸವಲತ್ತುಗಳನ್ನು ಉಪಯೋಗಿಸಿಕೊಳ್ಳಲು ಕರೆ. ಕರ್ನಾಟಕ ರಾಜ್ಯ ನ್ಯಾಯಾಂಗ ಅಧಿಕಾರಿಗಳ 6ನೇ ಸಮ್ಮೇಳನ. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದ ನ್ಯಾಯಮೂರ್ತಿ MN ವೆಂಕಟಾಚಲಯ್ಯನವರು ಸಮ್ಮೇಳನವನ್ನು ಉದ್ಘಾಟಿಸಿ ನ್ಯಾಯಾಂಗ ವ್ಯವಸ್ಥೆಯನ್ನು ಸೂಕ್ಷ್ಮತೆಯಿಂದ ನಡೆಸಿಕೊಳ್ಳಬೇಕಾದುದು ಅಗತ್ಯವೆಂದರು. ರಾಜ್ಯ ಹೈಕೋರ್ಟಿನ ಹಂಗಾಮಿ ಮುಖ್ಯ ನ್ಯಾಯಾಧೀಶರಾದ KA ಸ್ವಾಮಿ ಅವರು ಇತ್ಯರ್ಥವಾಗದೇ ಉಳಿದಿರುವ ವ್ಯಾಜ್ಯಗಳನ್ನು ತ್ವರಿತವಾಗಿ ಇತ್ಯರ್ಥ ಮಾಡಲು ಹೊಸ ಕಾರ್ಯಕ್ರಮ ಅಗತ್ಯವೆಂದರು. ಮುಖ್ಯಮಂತ್ರಿ ಶ್ರೀ ಎಂ ವೀರಪ್ಪ ಮೊಯ್ಲಿಯವರು ಈ ಸಂದರ್ಭದಲ್ಲಿ ನ್ಯಾಯಾಂಗಕ್ಕೆ ಸಂಬಂಧಪಟ್ಟ ಯೋಜನೆಗಳಿಗೆ ಸರ್ಕಾರ ನೇರವಾಗಿ ಒಪ್ಪಿಗೆ ನೀಡುವುದೆಂದರು. ಬೆಂಗಳೂರಿನ ಹೊರವಲಯದ ಹುಳಿಮಾವುವಿನಲ್ಲಿ ನಿರ್ಮಿಸಿರುವ ಸುಂದರ ಕೆತ್ತನೆಯ ಮೀನಾಕ್ಷಿ ಸುಂದರೇಶ್ವರ ದೇಗುಲದ ಉದ್ಘಾಟನೆ ಮುಖ್ಯಮಂತ್ರಿ ಶ್ರೀ ಎಂ ವೀರಪ್ಪ ಮೊಯ್ಲಿ ಅವರಿಂದ. ಹಚ್ಚ ಹಸಿರಿನ ಮಂಡ್ಯ ಜಿಲ್ಲೆ ಹರಿಹರಪುರದಲ್ಲಿ ಲೋಕಸಭಾ ಸದಸ್ಯ ಜಿ ಮಾದೇಗೌಡರ ನೇತೃತ್ವದಲ್ಲಿ ನಿರ್ಮಿಸಲಾಗಿರುವ ಶ್ರೀ ಆತ್ಮಲಿಂಗೇಶ್ವರ ದೇಗುಲದ ಪ್ರಾರಂಭೋತ್ಸವವನ್ನು ಮುಖ್ಯಮಂತ್ರಿಗಳು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ವೀರಪ್ಪ ಮೊಯ್ಲಿಯವರು ಶಾಂತಿ ಸಹಬಾಳ್ವೆಯೇ ನಮ್ಮ ವೈಶಿಷ್ಟ್ಯ ಎಂದರು.
ಉಪಮುಖ್ಯಮಂತ್ರಿ ಶ್ರೀ ಎಸ್.ಎಂ. ಕೃಷ್ಣ ಅವರು ಪ್ರಕೃತಿಯ ಆರಾಧನೆಯೇ ಪರಮಾತ್ಮನ ಆರಾಧನೆ ಎಂದರು.